ಅವಿವಾಹಿತ ವಿಶೇಷ ಚೇತನರಿಗೊಂದು ಬಂಪರ್ ಸುದ್ದಿ ಇದೀಗ ತಾನೇ ಕೊಪ್ಪಳದಿಂದ ಬರ್ತಾ ಇದೆ. ದಯವಿಟ್ಟು ಈ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗ ಈಗಲೇ ವಿಶೇಷ ಚೇತನರ ವಾರ್ತೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಲೈಕ್ ಕೊಡಿ. ಇತರ ಸ್ನೇಹಿತರಿಗೂ ದಯವಿಟ್ಟು ಈ ವಿಡಿಯೋನ ಈಗಲೇ ಶೇರ್ ಮಾಡಿ. ಬನ್ನಿ, ಸುದ್ದಿ ಯಾವುದು ಅಂತ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಹಲವಾರು ಸಾಮಾಜಿಕ ಕಾರ್ಯಕ್ಕೆ ಹೆಸರಾಗಿರುವ ಗವಿಮಠ ಈ ಬಾರಿ ಗವಿಸಿದ್ದೇಶ್ವರ ಜಾತ್ರೋತ್ಸವ ಅಂಗವಾಗಿ ಅಂಗವಿಕಲರಿಗೆ ಸಾಮೂಹಿಕ ವಿವಾಹ ನೆರವೇರಿಸಲು ನಿಶ್ಚಯಿಸಿದೆ. ಆಸಕ್ತರು ನೋಂದಣಿಗೆ ಗವಿಮಠ ಮನವಿ ಮಾಡಿದೆ. ಅಂಗವಿಕಲರೆಂದರೆ ತಾತ್ಸಾರದಿಂದ ಕಾಣುವವರು ಹೆಚ್ಚು. ಅಂಥವರಿಗೆ ನೆರವಾಗುವ ಉದ್ದೇಶದಿಂದ ವಿನೂತನ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಮೂಲಕ ಈ ಬಾರಿ ಗವಿಮಠ ಮಾದರಿಯಾಗಿದೆ. ವಿಶೇಷ ಚೇತನರಿಗೆ ಚೈತನ್ಯ ಒದಗಿಸುವ ನಿಟ್ಟಿನಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜನವರಿ ಇಪ್ಪತ್ತೊಂದರಂದು ಸಾಮೂಹಿಕ ವಿವಾಹ ನೆರವೇರಿಸಲು ನಿಶ್ಚಯಿಸಿದೆ. ಐವತ್ತು ಜೋಡಿಗಳಿಗೆ ಮದುವೆ ಮಾಡಲು ನಿರ್ಧರಿಸಿದ್ದು, ಮದುವೆ ನಂತರ ಜೀವನೋಪಾಯಕ್ಕೂ ಅವಕಾಶ ಮಾಡಿಕೊಡಲಾಗುತ್ತದೆ. ಸೆಲ್ಕೋ ಫೌಂಡೇಶನ್ ಸಹಯೋಗದಲ್ಲಿ ಒಂದು ಜೆರಾಕ್ಸ್ ಯಂತ್ರ, ಸಣ್ಣ ಅಂಗಡಿ ವ್ಯವಸ್ಥೆ ಸಹ ಮಾಡಲಾಗುವುದು ಎಂದು ತಿಳಿಸಲಾಗಿದೆ. ಆಸಕ್ತರು ಮುಂಚಿತವಾಗಿ ಹೆಸರು ನೋಂದಾಯಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ನಾಗರಾಜ್ ದೇಸಾಯಿ ಅವರ ಮೊಬೈಲ್ ಸಂಖ್ಯೆ nine double four eight two six three zero one nine, Mallikarjun Pujar double nine zero one five zero one two three ಫೈವ್ಗೆ ಸಂಪರ್ಕಿಸಬಹುದೆಂದು ಗವಿಮಠ ಪ್ರಕಟಣೆ ಹೊರಡಿಸಿದೆ. ಈ ವಿಡಿಯೋವನ್ನು ಆದಷ್ಟು ಬೇಗ ಎಲ್ಲ ಅವಿವಾಹಿತರಿಗೆ ಶೇರ್ ಮಾಡಿ.